ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. Bengaluru ನ Clarence ಶಾಲೆಯಲ್ಲಿ ಬೈಬಲ್ ಕಡ್ಡಾಯ ವಿಚಾರವಾಗಿ ಆರ್ಚ್ ಬಿಷಪ್ Peter Machado ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. Clarence ಶಾಲೆಗೆ ನೂರು ವರ್ಷಗಳ ಇತಿಹಾಸ ಇದೆ. ಇಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಮಕ್ಕಳು ಕ್ರೈಸ್ತ ಸಮುದಾಯಕ್ಕೆ ಸೇರಿದವರೇ ಬರ್ತಾರೆ. Bengaluru ನ Clarence ಶಾಲೆಯಲ್ಲಿ ಬೈಬಲ್ ಕಡ್ಡಾಯ ವಿಚಾರವಾಗಿ ಮೊನ್ನೆ ವಿವಾದ ತಾರಕಕ್ಕೇರಿತ್ತು. ಆರ್ಚ್ ಬಿಷಪ್ Peter Machado ಈಗ ಪ್ರತಿಕ್ರಿಯೆಯನ್ನ ಕೊಟ್ಟಿರೋದು, ಬಲವಂತವಾಗಿ ನಾವಿಲ್ಲಿ ಮಕ್ಕಳಿಗೆ ಬೈಬಲ್ ಬೋಧನೆ ಮಾಡ್ತಾ ಇಲ್ಲ. Clarence ಶಾಲೆಗೆ ನೂರು ವರ್ಷಗಳ ಇತಿಹಾಸ ಇದೆ. ಎಸ್ಪೆಷಲಿ ಆ ಸ್ಕೂಲಲ್ಲಿ ಓದ್ತಾ ಇರೋರು ಶೇಕಡ ಎಪ್ಪತ್ತೈದರಷ್ಟು ಮಕ್ಕಳು ಕ್ರೈಸ್ತ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಬಲವಂತವಾಗಿ ಬೈಬಲ್ ಓದಿಸ್ತಾ ಇದ್ದೀವಿ ಅನ್ನೋ ಆರೋಪ ಸುಳ್ಳು. ಹಿಂದೂ ಮುಸ್ಲಿಂ ಮಕ್ಕಳಿಗೆ ಬೈಬಲ್ ಕಡ್ಡಾಯ ನಾವು ಮಾಡಿಲ್ಲ ಅನ್ನೋ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇನ್ನು ಕ್ರೈಸ್ತ ಶಾಲೆಗಳಿಗೆ ಬೈಬಲ್ ಬಣ್ಣ ಬಳಿಯೋದು ಸರಿಯಲ್ಲ, ಸರ್ಕಾರ ತನಿಖೆ ಮಾಡೋದಕ್ಕೆ ಇಚ್ಛಿಸಿದ್ರೆ ತನಿಖೆ ಮಾಡ್ಲಿ ಅಂತಾನು ಆರ್ಚ್ ಬಿಷಪ್ Peter Machado ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇನ್ನು ಮೊನ್ನೆ ಸ್ಕೂಲ್ನ ಪ್ರಿನ್ಸಿಪಲ್ ಮಾತಾಡುವಾಗ ನಮ್ ಲಾಯರ್ ಅದಕ್ಕೆಲ್ಲ ಉತ್ತರ ಕೊಡ್ತಾರೆ ಅಂತ ಹೇಳಿದ್ರು. ಬಟ್ ಇವತ್ತು ಶಾಲೆಯ ಪ್ರಿನ್ಸಿಪಲ್ ಕೂಡ ಮಾತನಾಡಿದ್ದಾರೆ. ಬೈಬಲ್ ಕಡ್ಡಾಯದ ಬಗ್ಗೆ ಶಿಕ್ಷಣ ಇಲಾಖೆ ಗಮನಕ್ಕೂ ಹೋಗಿತ್ತು. ದೇಶದ ಮಟ್ಟದಲ್ಲಿ ನಾವು ನೋಡೋದಾದ್ರೆ ದೊಡ್ಡ ಸದ್ದಾಗಿತ್ತು. ಈಗ ಕ್ರೈಸ್ತ ಮುಖಂಡರು ಮಾತನಾಡಿ ವಿವಾದಕ್ಕೆ ತೆರೆ ಎಳೆಯುವಂತ ಪ್ರಯತ್ನವನ್ನ ಮಾಡಿದ್ದಾರೆ.
We in our Christian ins Bible ಪುಸ್ತಕ ಅಥವಾ ಧಾರ್ಮಿಕ ಶಿಕ್ಷಣ ಅಂದ್ಕೊಂಡು ಇಲ್ಲ. ಶಿಕ್ಷಣ ಶಿಕ್ಷಣ ನಾವೆಲ್ಲರಿಗೂ ಕೊಡೋದು ಒಂದೇ ಶಿಕ್ಷಣ. ಮತ್ತು ಧಾರ್ಮಿಕತೆ, ನೈತಿಕತೆ ನಾವು ಯಾವಾಗಲೂ ಬೇರ್ಪಡಿಸ್ಲಿಕ್ಕೆ ಆಗೋದಿಲ್ಲ. And even now there are seventy-five percent of the students here are Christian students. So they had prescribed that the Bible be brought because we in our Christian institutions, we have religion class for the Christians either before the class or after the class. Surely we can't have during the class or religious instruction. But from last year onwards, ಹೋದ ವರ್ಷದಿಂದ, we, the management has seen to it that no mention is made about the Bible at all. And so the children, if they want, they can bring. If they don't bring also, it's nothing for us. ಎಲ್ಲರಿಗೂ ಗೊತ್ತಿರಬಹುದು, ಈಗ ನಮ್ಮ ಶೈಕ್ಷಣಿಕ ಇಲಾಖೆ, the education department has ordered what's called an inquiry of whether the Bible is used, whether religion is taught in our schools. That is not only this school, but as far as I read the directives, it's for all the Christian schools in Karnataka. But to take it from one school and ಎಲ್ಲ ಶಾಲೆಗೆ ಒಂದು ಬಣ್ಣ ಬಳಸುವುದು ಅದು ಸರಿ ಕಾಣುವುದಿಲ್ಲ. If the government wants to make an inquiry, surely make an inquiry of this school. And not only, I would say one of the questions they should put in the inquiry is, uh, last hundred years ದಲ್ಲಿ ಎಷ್ಟು ಮಕ್ಕಳು ಮತಾಂತರ ಆಗಿದ್ದಾರೆ?
ಎಷ್ಟು ಮಕ್ಕಳು ಇಲ್ಲಿ ಕ್ರಿಶ್ಚಿಯನ್ ಆಗಿದ್ದಾರೆ ಅಂದ್ಕೊಂಡು ಒಂದು ಪ್ರಶ್ನೆ ಕೂಡ ಹಾಕೋದು ಒಳ್ಳೆಯದು.